First of all Suni sir, okay, ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಿಂದ ನನಗೆ Suni sir very very close actually ಹೇಳ್ಬೋದು. ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿಯಿಂದ ಇವತ್ತು ಆಲ್ಮೋಸ್ಟ್ ಹದಿಮೂರು ವರ್ಷ ಅಂತ ತೊಗೊಂಡ್ರು ಕೂಡ ಸುನಿ ಸರ್ ಫಿಲಮ್ ಅಂತಂದರೆ ಫಸ್ಟ್ ಡೇ ಫಸ್ಟ್ ಶೋ ನಾವು ಪ್ರೀಮಿಯರ್ ಅಲ್ದ್ರೆ first day first show ticket ತೊಗೊಳ್ಳಲ್ಲ ನಾವು. ಆ್ಯಕ್ಚುಲಿ ಎಲ್ಲ ಸಿನಿಮಾನೂ ನೋಡಿ ಒಂಥರ ಕಲಿಯೋಕೆ ಒಂದಿರುತ್ತೆ, ನಗಕ್ಕಿರುತ್ತೆ, ಅಳಕ್ಕಿರುತ್ತೆ, ಆಲ್ the emotions ಪ್ಯಾಕೇಜಾಗಿ ಕೊಡೋಂಥದ್ದೇ ಸುನಿ sir. With ಗತವೈಭವ ಏನು ಹೇಳ್ಬೋದು ಅಂತಂದರೆ, ಫಸ್ಟ್ ಹಾಫಲ್ಲಿ ಒಂದು ವರ್ಲ್ಡನ್ನ ಬಿಲ್ಡ್ ಮಾಡಿದ್ರೆ ಸೆಕೆಂಡ್ ಹಾಫಲ್ಲಿ ನಿಜವಾಗ್ಲೂ ತುಂಬ ಎಮೋಷ್ನಲ್ ಅದೇ for lot of things. I couldn't believe it's first film. And ಇವರಂತೂ ದೇವತೆನೇ, ಅದು ಲಿಟ್ರಲಿ ಲೈಕ್ ಗಾಡೆಸ್ ಥರ ಅನಿಸ್ತಾ ಇತ್ತು ನನಗೆ. ಆ್ಯಂಡ್ ಎವ್ರಿ ಕ್ಯಾರೆಕ್ಟರ್ಲು what she portrays herself no, ಒಂದು ದೇವತೆ ಆಗಿರ್ಬೋದು, ಒಂದು ಈ ಕಡೆ ಒಂದು ಸಿಂಪಲ್ ಗರ್ಲ್ ನೆಕ್ಸ್ಟ್ ಡೋರ್ ಡೋರಲ್ಲಿ ಎಲ್ಲನೂ ಹಾಗೆ ಅಚ್ಚುಕಟ್ಟಾಗಿ ಮಾಡೋದು. Suni sir, this is one of your best craft sir, I can say. And ಖಂಡಿತವಾಗ್ಲೂ ಸಿನಿಮಾ ಚಿತ್ರಮಂದಿರದಲ್ಲೇ ಬಂದು ನೋಡಬೇಕು ಅಂತಲೇ ಕೇಳ್ಕೊತೀನಿ. ಕಂಗ್ರ್ಯಾಚುಲೇಷನ್ಸ್, ಒಂದು ಒಳ್ಳೆ ಸಕ್ಸಸ್ ಪಾರ್ಟಿ ಅತಿ ಶೀಘ್ರದಲ್ಲೇ ಆಗಲಿ ಅಂತ ನನ್ನ ಕಡೆಯಿಂದ ವಿಶಸ್ ಹೇಳ್ತೇನೆ.
Thank you, thank you Mayur.
Thank you sir. Thank you sir, very sweet of you, thank you.
Hi, ನಾನು ನಿಮ್ಮ ಕಿಶನ್. I think Gatha Vaibhava ಶುರುವಾಗಿದ್ದು ಪ್ರೀ ಪ್ರೊಡಕ್ಷನ್ ಸ್ಟೇಜಲ್ಲಿ ನಾವೆಲ್ಲ ಮೀಟ್ ಆಗಿದ್ದು, ಸುನಿ ಅವರು ಮತ್ತು ದುಷ್ಯಂತ್ ಎಲ್ಲನೂ. ಆ ಶಿಪ್ದು ವಿ ಎಫ್ ಎಕ್ಸ್ನ ಹೇಗೆ ಮಾಡೋದು ಅಂತೆಲ್ಲನೂ they had like some big plans. ಆವಾಗಲೇ ನನಗೆ ಅನ್ನಿಸ್ತು ಇದು ಹೇಗೆ ಬರುತ್ತೆ ಸ್ಕ್ರೀನ್ ಮೇಲೆ, ಕಾದು ನೋಡಬೇಕು ಅಂತ. And today was that day. I really absolutely loved it. I think visuals ಅಂತೂ ವಿಲಿಯಂ ಡೇವಿಡ್ ಅವರು ಮತ್ತು ಅದ್ರ ಹಿಂದೆ ವಿ ಎಫ್ ಎಕ್ಸು, ನಿಮ್ಮ ಕೈವಾಡ, ನಿಮ್ಮ ವಿಷನು ಎಲ್ಲನೂ ಆ ಸಿನಿಮಾದ ತೆರೆ ಮೇಲೆ ತುಂಬ ಅದ್ಭುತವಾಗಿ ಕಾಣುತ್ತೆ. And Dushyanth, I mean wow, ಅದು ನಿಮ್ಮ ಡೆಬ್ಯೂ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. You done a crazy job. And ಅದ್ರ ಹಿಂದೆ ನಿರ್ದೇಶಕರ ಕೈವಾಡ ಕೂಡ ಕಾಣಿಸುತ್ತೆ. ನಿಮ್ಮಿಂದ ಆ್ಯಕ್ಟಿಂಗನ್ನು ತೆಗೆದಿದ್ದಾರೆ. ಆಶಿಕಾ ತುಂಬ ಮುದ್ದಾಗಿ ಕಾಣಿಸ್ತೀರಾ in the entire movie. And I think ಎಲ್ಲರೂ ಜುಡಾ ಸ್ಯಾಂಡಿ ಅವ್ರ ಬಿ ಜಿ ಎಮ್ ಇರ್ಬೋದು, everyone's done a fabulous job. ಈ ಕತೆ ಹಲವಾರು ಆ, ಬೇರೆ ಬೇರೆ ಕಾಲಘಟ್ಟದಲ್ಲಿ ನಡೆಯುತ್ತೆ. ಆ್ಯಂಡ್ ಅದನ್ನ ಎಲ್ಲನೂ ಇವರಿಬ್ಬರು ಒಂದು ಕಥೆಯಾಗಿ ಹೆಣಿತಾರೆ. ಸೊ it's beautiful and ತುಂಬ ಮುದ್ದಾಗಿದೆ, ತುಂಬ ಇಷ್ಟ ಆಯಿತು.
ಸಾಕಷ್ಟು ಸರಿ ಇಲ್ಲೇ ದಾಟಿದ್ದೀನಿ. ಮೊದಲನೇ ಸರಿ ನಾನು ನಿಮ್ಮ ಮುಂದೆ ಇಂಟರ್ವ್ಯೂ ಕೊಡ್ತಿರೋದು. ಆ, ದುಷ್ಯಂತ್ ಅವ್ರು ಇಲ್ಲೇ ಇದ್ದಾರೆ. ಇವ್ರು ನನ್ನ ದುಶ್ಮನ್ ಮೂವಿಲಿ, because ಇವ್ರ ಜೊತೆ ರೊಮ್ಯಾನ್ಸ್ ಮಾಡೋಕ್ಕೆ ಸಿಕ್ಕಲಿಲ್ಲ. ಬಟ್ ಹೋಪ್ಫುಲಿ ಹೋಪ್ಫುಲಿ ನೆಕ್ಸ್ಟ್ ಮೂವಿಲಿ ಆ ಅವಕಾಶ ಸಿಗುತ್ತೆ.
ಏಯ್, ಅಣ್ಣನ ಕ್ಯಾರೆಕ್ಟರ್ ಗುರು ನೀನು, ರೊಮ್ಯಾನ್ಸ್ ಅಂತ.
But all jokes apart, budding artist, ಅವಕಾಶಗಳು ಕಮ್ಮಿ ಸಿಗುತ್ತೆ. ಅಂಥ ಟೈಮಲ್ಲಿ ಸಿಂಪಲ್ ಸುನಿ ಸರ್ ಫೋನ್ ಮಾಡಿ ಈ ಮೂವಿ ಕರೀತಾರೆ. And it really really means a lot to me, because ಒಂದು ಟ್ಯಾಲೆಂಟ್, ನೀವು ಯಾವಾಗಲೂ ನನ್ನ ಡ್ಯಾನ್ಸ್ ರೀಲ್ಸಲ್ಲಿ ನೋಡಿರ್ತೀರಾ ಅಥವಾ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ. ಆ ಹುಡುಗಿರ್ ಹುಡುಗಿ ಆ ಕಲೆನ ಪಕ್ಕಕ್ಕಿಟ್ಟು ಈ ಪಾತ್ರನ ನಾನು ಮಾಡ್ಬೋದು ಅಂತ ಬಿಲೀವ್ ಮಾಡಿದಂಥ ವ್ಯಕ್ತಿ simple Suni sir. So he's like a godfather to me, because ಇಲ್ಲಿಂದ ನಂಗೆ ಯಾವುದೇ ಅವಕಾಶಗಳು ಬಂದರೂ I think ಗಿಡ ನೆಟ್ಟಿರೋದು ಅವರೇ. So I am so happy and feel so special. Response ತುಂಬಾ ಚೆನ್ನಾಗಿದೆ. ಇವರಿಬ್ಬರು ಕೂಡ ಸಕ್ಕದಾಗಿ ಕಾಣಿಸ್ತಾರೆ. And I think we make a great teams. I think we should just pose together for a picture. <laughs>